ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಹೈವೇಗೆ ಟಚ್ ಆಗಿರುವಂತಹ ಮಾರಾಟಕ್ಕಿರುವಂತಹ ಒಂದು ಹಂಚಿನ ಮನೆ ಹಾಗೆಯೇ ಒಂದು ಬಾಡಿಗೆ ಸಿಗುತ್ತಿರುವಂತಹ ಅಂಗಡಿ ಕಟ್ಟಡವನ್ನು ಕೂಡ ತೋರಿಸ್ತಾ ಇದ್ದೇನೆ. ಮೊದಲು ಈ ಮನೆಯನ್ನು ನಾವು ನೋಡ್ಕೊಂಡು ಬರೋಣ ಬನ್ನಿ. ಕಾಣ್ಬೋದು, ವಿಶಾಲವಾದ ಸಿಟ್ಔಟ್ ಇದೆ ಆಯ್ತಾ, ಶೀಟಲ್ಲಿ ಮಾಡಿದಂಥ ಒಂದು ಸಿಟ್ಔಟ್, ಎರಡು ಬ್ಯೂಟಿಫುಲ್ ಆದ ಪಿಲ್ಲರ್ ಕೂಡ ಇದೆ. ಹಾಗೇನೆ ನೋಡಿ, ಬೆಂಚ್ ಮಾಡಿದ್ದಾರೆ ನೋಡಿ, ಎಷ್ಟು ಜನ ಬೇಕಾದರೂ ಕೂರುವಂತಹ ಒಂದು ಬ್ಯೂಟಿಫುಲ್ ಆದ ಬೆಂಚ್ ಇದೆ. ಓಕೆ, ಕಂಪ್ಲೀಟ್ ಟೈಲ್ಸ್ ಹಾಕಿದ್ದಾರೆ. ಬನ್ನಿ, ನಾವು ಮನೆಯ ಒಳಗಡೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಎಂಟ್ರಿ ಆಗ್ತಿದ್ದಂತೆ ಉದ್ದನೆಯ ಹಾಲ್ ಕಾಣಸಿಗುತ್ತೆ ನಿಮಗೆ. ಸಾಮಾನ್ಯವಾಗಿ ಹಂಚಿನ ಮನೆಗೆಲ್ಲ ಇದೇ ರೀತಿ ಇರುತ್ತೆ. ಹಾಗೆಯೇ ಇಲ್ಲಿ ಈ ಲಿವಿಂಗ್ ಹಾಲ್ನಲ್ಲೇ ಒಂದು ವಾಶ್ ಬೇಸಿನ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್. ಓಕೆ, ಹಾಗೆಯೇ ರೈಟ್ಗೆ ತಗೊಂಡ್ರೆ ಇಲ್ಲೊಂದು ಬೆಡ್ರೂಮ್ ಇದೆ. ಹೀಗೆ ನಾವು ಮುಂದೆ ಹೋಗಿ ಬಲಗಡೆ ತಿರ್ಗೊಂಡ್ರೆ ಅಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಇರುವಂಥದ್ದು ಡೈನಿಂಗ್ ಹಾಲ್ನಿಂದ ಲೆಫ್ಟ್ ತಗೊಂಡ್ರೆ ಕಿಚನ್ ಇದೆ ನೋಡಿ. ಈ ಪ್ರಾಪರ್ಟಿ ಬಂದುಬಿಟ್ಟು ಒಟ್ಟು 9 ಸೆನ್ಸ್ನಲ್ಲಿದೆ. ಅದರಲ್ಲಿ 4.5 ಸೆನ್ಸ್ಗೆ ರೆಕಾರ್ಡ್ ಇದೆ. ಇದೆಲ್ಲ ಕುಮ್ಕಿ. ಓಕೆ, ಹೈವೇ ಪಕ್ಕದಲ್ಲೇ ಇದೆ ಈ ಜಾಗ. ಓಕೆ, ಮೊದಲು ಈ ಪ್ರಾಪರ್ಟಿ ಬೆಲೆ ಹೇಳುವುದಕ್ಕಿಂತ ಮುಂಚೆ ಒಮ್ಮೆ ನಾವು ಇದರದ್ದು ಅಂಗಡಿ, ಕೋಳಿ ಅಂಗಡಿ ಕೊಟ್ಟಿದ್ದಾರೆ. 7000 ಪರ್ ಮಂತ್, ₹7000 ಇನ್ಕಮ್ ಬರ್ತಾ ಇದೆ ಅವರಿಗೆ. ಕೋಳಿ ಅಂಗಡಿಯವರಿಗೆ ಇವರು ರೆಂಟಿಗೆ ಕೊಟ್ಟಿದ್ದಾರೆ. ಒಮ್ಮೆ ತೋರಿಸಿ ಆಯಿತಾ ಕೋಳಿ ಅಂಗಡಿ, ಜಸ್ಟ್ ಒಂದು ತೋರಿಸಿ ಬನ್ನಿ ಸರ್, ಒಮ್ಮೆ ತೋರಿಸಿ ಬನ್ನಿ. ನೀರಿನ ವಿಷಯಕ್ಕೆ ಬರುವುದಾದರೆ ಟ್ಯಾಂಕ್ ಕಾಣ್ಬೋದು ನಿಮಗೆ. ಒಂದು 3000 ಲೀಟರ್ದ ಟ್ಯಾಂಕ್ ಇದೆ. ಪಂಚಾಯತ್ ನೀರಿನ ವ್ಯವಸ್ಥೆ ಇದೆ. ಹಾಗೆಯೇ ಫ್ರೀ 200 ಯೂನಿಟ್ ಫ್ರೀ ಕರೆಂಟ್ನ ಇದು ಕೂಡ ಇಲ್ಲಿ ಸೌಲಭ್ಯ ಕೂಡ ಇಲ್ಲಿದೆ. ಇದರ ಬೆಲೆ ಒಟ್ಟು 30 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ಮಾತಾಡಿದರೆ ಹೆಚ್ಚು ಕಡಿಮೆ ಆಗ್ಬೋದು. ಬೆಂಗಳೂರು ಮಂಗಳೂರು ನ್ಯಾಷನಲ್ ಹೈವೇ, ಪೆರ್ನೆ ಎಂಬ ಊರಲ್ಲಿ, ಓಕೆ, ಜಂಕ್ಷನಲ್ಲಿ ಇದೆ, ಹೈವೇ ಜಂಕ್ಷನ್ನಲ್ಲಿ ಇರುವಂತಹ ಈ ಪ್ರಾಪರ್ಟಿ. ಓಕೆ, ಉಪ್ಪಿನಂಗಡಿ ಸಿಟಿಗೆ ಕೇವಲ ಒಂದು 4 ಕಿಲೋಮೀಟರ್ ಇರುವುದಷ್ಟೇ. ಹಾಗೆಯೇ ಇಲ್ಲಿ ರೆಂಟ್ ಬರುವಂತಹ ಅಂಗಡಿ ಇದೆ, ಚಿಕನ್ ಅಂಗಡಿ, ಕೋಳಿ ಅಂಗಡಿ. ಫ್ರಂಟ್ನಲ್ಲಿ ಕೋಳಿ ಅಂಗಡಿಗೆ ಒಂದು ಕಟ್ಟಡವನ್ನು ಕೊಟ್ಟಿದ್ದಾರೆ. ಅದಕ್ಕೊಂದು ಪರ್ ಮಂತ್ ₹7000 ಇನ್ಕಮ್ ಬರ್ತಾ ಇದೆ. ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೆಳಗೆ ನೀಡಿರುವಂಥ ನಂಬರಿಗೆ ಕರೆ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ನಿಮ್ಮ ಜಾಗ ಅಥವಾ ನಿಮ್ಮ ಮನೆ ಮಾರಾಟಕ್ಕಿದ್ರೆ ನಮಗೆ ತಿಳಿಸಿ. ಹಾಗೆಯೇ ಈ ರೀತಿಯಾದಂತಹ ಮಾರಾಟಕ್ಕಿರುವಂತಹ ಮನೆ ಜಾಗಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ.